Don't forget to post your look. The fusion contest is heating up. Have you shared your entry yet? Style click post tag @Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us 8884577200 or 08182272939. Shivamogga ನಗರದ ವಿಹಂಗಮ ಯೋಗದ 102ನೇ ವಾರ್ಷಿಕೋತ್ಸವ ಹಾಗೂ ಉತ್ತರ ಪ್ರದೇಶದ ವಾರಣಾಸಿಯ ಉಮ್ರಾಹದ ಸ್ವರ್ವೇದ ಮಹಾಮಂದಿರ ಧಾಮದಲ್ಲಿ ನವೆಂಬರ್ 25 ಮತ್ತು 26ರಂದು ನಡೆಯಲಿರುವ 25,000 ಕುಂಡಗಳ ಸ್ವರ್ವೇದ ಜ್ಞಾನ ಮಹಾಯಜ್ಞ ನಿಮಿತ್ತ ಆರಂಭವಾಗಿರುವ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಸಾಗುತ್ತಿರುವ ಸ್ವರ್ವೇದ ಸಂದೇಶ ಯಾತ್ರೆ ಅಕ್ಟೋಬರ್ 27ರಂದು ಶಿವಮೊಗ್ಗ ನಗರಕ್ಕೆ ಆಗಮಿಸಲಿದೆ ಎಂದು ಪ್ರೊಫೆಸರ್ ಎಂಎನ್ ಸುಂದರ್ರಾಜ್ ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಎಂಎನ್ ಸುಂದರ್ರಾಜ್, ಸ್ವರ್ವೇದ ಸಂದೇಶ ಯಾತ್ರೆ ಪ್ರಯುಕ್ತ ಅಕ್ಟೋಬರ್ 27ರಂದು ಸೋಮವಾರ ಸಂಜೆ 4 ಗಂಟೆಗೆ ವಿನೋಬ ನಗರದ ಕಲ್ಲಹಳ್ಳಿ ಬಳಿ ಇರುವ ಕೆಎಚ್ಬಿ ಕಾಲೋನಿ ಶ್ರೀ ವರದ ಗಣಪತಿ ದೇವಸ್ಥಾನದ ಶ್ರೀ ಶಿವಗಂಗಾ ಯೋಗ ಕೇಂದ್ರದಲ್ಲಿ ಜೈ ಸರ್ವೇದ ಕಥಾ ಕಾರ್ಯಕ್ರಮ ನಡೆಯಲಿದೆ ಎಂದು ಪ್ರೊಫೆಸರ್ ಎಂಎನ್ ಸುಂದರ್ರಾಜ್ ಮಾಹಿತಿ ನೀಡಿದರು.
ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ವಿಹಂಗಮ ಯೋಗ ಸಮಾಜ ಅಂತಕ್ಕಂಥದ್ದು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿರ್ತಕ್ಕಂಥ ಒಂದು ಧಾರ್ಮಿಕ ಸಂಸ್ಥೆ ಅದು. ಅದು 1924ರಲ್ಲೇ ಪ್ರಾರಂಭ ಆಗಿ 102 ವರ್ಷ ಆಗಿದೆ. ಅದರ ಮುಖ್ಯಸ್ಥರಾಗಿರ್ತಕ್ಕಂಥವರು ಸಂತ ಪ್ರವರ ಶ್ರೀ ವಿಜ್ಞಾನ ದೇವಜಿ ಮಹಾರಾಜ್ ಅಂತಕ್ಕಂಥವರು. ಅವರು ಒಂದು ಲೋಕ ಕಲ್ಯಾಣಾರ್ಥವಾಗಿ ನವಂಬರ್ ತಿಂಗಳಲ್ಲಿ 25, 26ನೇ ತಾರೀಕು ಕಾಶಿಯಲ್ಲಿ ಒಂದು 25,000 ಯಜ್ಞಗಳನ್ನು ಅವರು ಹಮ್ಮಿಕೊಂಡಿದ್ದಾರೆ. ಅದು ವಿಶ್ವಶಾಂತಿಗೋಸ್ಕರವಾಗಿ ಮತ್ತು ಲೋಕ ಕಲ್ಯಾಣಕ್ಕೋಸ್ಕರವಾಗಿ. ಅದಕ್ಕೋಸ್ಕರ ಅವರು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಒಂದು ಪ್ರವಾಸವನ್ನು ಕೈಗೊಂಡು ನಮ್ಮ ಕರ್ನಾಟಕಕ್ಕೂ ಸಹ ಆಗಮಿಸಿದ್ದಾರೆ. ಕರ್ನಾಟಕದಲ್ಲಿ ಮೂರು ಸ್ಥಳಗಳಿಗೆ ಅವ್ರು ಬರ್ತಾಯಿದ್ದಾರೆ. ಒಂದು ಬೆಂಗಳೂರು, ಮೈಸೂರು ಮತ್ತು ಶಿವಮೊಗ್ಗ. ಅವ್ರು ಬರ್ತಾ ಇರ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂದರೆ, ನಮ್ಮನ್ನು, ನಮ್ಮ ಶಿವಮೊಗ್ಗದ ಜನತೆಯನ್ನು ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವರು ಅವತ್ತು ಉಪನ್ಯಾಸವನ್ನು ನೀಡಲಿದ್ದಾರೆ. ಅದಕ್ಕೆ ಸರ್ವೇದ ಜ್ಞಾನ ಮಹಾಯಜ್ಞ ಅಂತ ಕರೀತಾರೆ. 25,000 ಕುಂಡದಲ್ಲಿ ಮಾಡ್ತಕ್ಕಂಥದ್ದು.
ಹೀಗೆ ಈ ಸರ್ವೇದ ಜಯ ಸರ್ವೇದ ಕಥಾಶ್ರವಣವನ್ನು ಅವರವತ್ತು ಹಮ್ಮಿಕೊಂಡಿದ್ದಾರೆ. ಇದನ್ನು ನಾವು ಶಿವಮೊಗ್ಗದ ಶಿವಗಂಗಾ ಯೋಗ ಕೇಂದ್ರದಲ್ಲಿ ಸೋಮವಾರ ಸಂಜೆ 4 ಗಂಟೆಗೆ ಏರ್ಪಡಿಸಿದ್ದೇವೆ. ಆ ಕಾರ್ಯಕ್ರಮಕ್ಕೆ ಅವರು ಆಗಮಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕೆ.ಎಸ್. ಈಶ್ವರಪ್ಪನವರು, ಬಿ.ವೈ. ರಾಘವೇಂದ್ರ ಅವರು, ಚನ್ನಬಸಪ್ಪನವರು, ಅರುಣ್ ಅವರು, ರುದ್ರಾರಾಧ್ಯರು ಇವರೆಲ್ಲರೂ ಸಹ ಅವರು ಮುಖ್ಯ ಅತಿಥಿಗಳಾಗಿ ಅವತ್ತು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಒಂದು ಹೆಚ್ಚಿನ ಒಂದು ಪ್ರಚಾರವನ್ನು ನೀಡಿ ನಮ್ಮ ಜನ ಹೆಚ್ಚು ಜನ ಅಲ್ಲಿ ಆಗಮಿಸೋದಕ್ಕೆ ತಾವೆಲ್ಲರೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.